ಹಲೋ ಫ್ರೆಂಡ್ಸ್, ನಮಸ್ತೆ ಗೆಳೆಯರೇ, welcome back to our channel Beautiful Creation Blog. ಈ ಬ್ಲಾಗಲ್ಲಿ ಇವತ್ತು ನಾನು ಪೋಸ್ಟ್ ಆಫೀಸ್ನಲ್ಲಿ ಖಾತೆ ಇದ್ದವರಿಗೆಲ್ಲ ಒಂದು ಗುಡ್ ನ್ಯೂಸ್ ಇದೆ ಅಂತ ಹೇಳಿದ್ದೀನಿ. ಈ ಪೋಸ್ಟ್ ಆಫೀಸ್ ಖಾತೆ ನಮಗೆ ಕೇಂದ್ರ ಸರ್ಕಾರ ನೀಡುವಂತಹ ಒಂದು ಯೋಜನೆಯೇ ನಮಗೆ ಗುಡ್ ನ್ಯೂಸ್ ಆಗಿರುತ್ತೆ. ಏನಂತ ಹೇಳಿದ್ರೆ, ಯಾರಿಗೆಲ್ಲ ಈ ಯೋಜನೆಯಿಂದ ನಮಗೆ ಒಳ್ಳೆಯದಾಗ್ತಾ ಇದೆ ಅಂತ ಅಂದರೆ ತಿಳ್ಕೊಳ್ಳೋಣ ಇದರಲ್ಲಿ ಬನ್ನಿ. ವಿಶೇಷ ಏನಂತಂದರೆ, ಯಾರ್ಯಾರ ಖಾತೆ ಇದರಲ್ಲಿದೆ ಅವರಿಗೆಲ್ಲ ನಿರ್ಮಲಾ ಸೀತಾರಾಮನ್ ಒಂದು ಹೊಸ ಯೋಜನೆ ಸುದ್ದಿಯನ್ನು ನೀಡಿದ್ದಾರೆ. ನೀವು ಎಲ್ಲ ತಿಳ್ಕೊಳ್ಬೇಕಂದ್ರೆ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಪೋಸ್ಟ್ ಆಫೀಸ್ನಲ್ಲಿ ಖಾತೆ ಇದ್ದವರಿಗೆ ಗುಡ್ ನ್ಯೂಸ್. ಏನದು ಗುಡ್ ನ್ಯೂಸ್ ಅಂದರೆ, ಅಕೌಂಟ್ ಇದ್ದವರಿಗೆ ಏನು ಗುಡ್ ನ್ಯೂಸ್? ಇದರಲ್ಲಿ ಒಂದು ಹೊಸ RD ಯೋಜನೆಯನ್ನು ಲಕ್ಷಾಂತರ ರೂಪಾಯಿ ಹಣವನ್ನು ಹೂಡಿಕೆ ಮಾಡಬೇಕೆಂಬ ಏನಿಲ್ಲ ಅಂದರೆ ಒಂದು ಹೊಸದೊಂದು RD ಅಕೌಂಟನ್ನ ಓಪನ್ ಮಾಡಬೇಕಾಗಿದೆ. ಇದರಲ್ಲಿ ಬದಲಿಗೆ ಇದರಲ್ಲಿ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಅಮೌಂಟನ್ನ ನೀವು ಹೂಡಿಕೆ ಮಾಡ್ಕೊಂಡು ಬರ್ತಾ ಇದ್ದರೆ, ಅಲ್ಪ ಮಟ್ಟದಲ್ಲಿದ್ದರೂ ನೀವು ಹೂಡಿಕೆ ಮಾಡಿದ್ದಕ್ಕೆ ಹೆಚ್ಚಾಗಿಯೇ ನಿಮಗೆ ಅಮೌಂಟು ನಿಮ್ಮ ಕೈಗೆ ಸಿಗುತ್ತೆ. ಅದು ಮೆಚುರಿಟಿ ಪೀರಿಯಡ್ ಮುಗಿಯೋಕ್ಕಿಂತ ಮುಂಚೆಯೇ ನಿಮಗೆ ಅಮೌಂಟು ನೀವೇನು ಅಂದ್ಕೊಂಡಿರ್ತೀರ ಅದಕ್ಕಿಂತ ಬಡ್ಡಿ ಸಮೇತದಲ್ಲಿ ಜಾಸ್ತಿ ಸಿಗುತ್ತೆ ನಿಮಗೆ. ಈ ಹೊಸ RD ಯೋಜನೆ ನಿಮಗೆ ಅತ್ಯುತ್ತಮ ರಿಟರ್ನ್ಸ್ ಕೂಡ ಕೊಡುತ್ತೆ. ಜೊತೆಗೆ ಈ ಯೋಜನೆ ಒಂದು ಅತ್ಯುತ್ತಮ ಉತ್ತಮವಾದ ಯೋಜನೆ ಆಗಿದೆ. ನೀವು ಈ ಪೋಸ್ಟ್ ಆಫೀಸ್ ಅಡಿಯಲ್ಲಿ ನಿರೀಕ್ಷೆನೂ ಮಾಡಿರಲ್ಲ, ಅದಕ್ಕಿಂತ ಜಾಸ್ತಿನೇ ಬಡ್ಡಿನ ಪಡ್ಕೊತೀರ ಈ ಯೋಜನೆಯಿಂದ. ಹಾಗಾದರೆ ಈ ಯೋಜನೆ ಯಾವುದು, ಈ ಯೋಜನೆಗೆ ಹೇಗೆ ನಾವು ಅಪ್ಲೈ ಮಾಡಬೇಕು? ಪೋಸ್ಟ್ ಆಫೀಸ್ ಇತ್ತೀಚೆಗೆ ಒಂದು ಹೊಸ ಹಾಡು ಯೋಜನೆ ಅನ್ನೋದೊಂದು ಯೋಜನೆನ ಜಾರಿಗೆ ಮಾಡಿದೆ. ಇದು ಅಲ್ಪಾವಧಿಗಳ ಮಾತ್ರ ನಾವು ಮಾಡೋವಂಥ ಯೋಜನೆ. ಈ ಯೋಜನೆಯಿಂದ ಅತ್ಯುತ್ತಮ ರಿಟರ್ನ್ಸ್ ಕೂಡ ನಾವು ತೊಗೊಬೋದು. ಜೊತೆಗೆ ಈ ವಿಶೇಷ ಯೋಜನೆಯಲ್ಲಿ ರಿಕರಿಂಗ್ ಡೆಪಾಸಿಟ್ ಯೋಜನೆ ಕೂಡ ಇದೆ. ಆದರೆ ಹೂಡಿಕೆ ಮಾಡೋ ಹಣಕ್ಕೆ, ನಾವೇನು ಹೂಡಿಕೆ ಮಾಡ್ತಾ ಇದ್ದೀವೋ ಆ ಹಣಕ್ಕೆ 7.5% ಬಡ್ಡಿನ ನಮಗೆ ಕೊಡ್ತಾ ಇದ್ದಾರೆ. ಆಮೇಲೆ ಈ ಯೋಜನೆಯನ್ನು ನಾವು ಕೇವಲ 5 ವರ್ಷಗಳ ಕಾಲ ಹೂಡಿಕೆ ಮಾಡ್ಬೋದು. ಮೆಚುರಿಟಿ ಪೀರಿಯಡ್ನಲ್ಲೂ ನಾವು ಉಳಿತಾಯದೊಂದಿಗೆ ಹೆಚ್ಚಿನ ಅಮೌಂಟ್ನ ಕೂಡ ನಾವು ವಿಡ್ರಾ ಮಾಡ್ಕೊಬೋದು. ನೀವು 10,000 ಆಗಲಿ 50,000 ಆಗಲಿ ಅಂತ ಏನೂ ಇಲ್ಲ, ನೀವು ಕನಿಷ್ಠ ಅಮೌಂಟ್, ಮಿನಿಮಮ್ ಅಮೌಂಟ್ 100 ರೂಪಾಯಿಂದನೂ ಬೇಕಾದರೂ ಕಟ್ಬೋದು. ಪೋಸ್ಟ್ ಆಫೀಸಲ್ಲಿ ಈ ಒಂದು ವಿಶೇಷ ಯೋಜನೆಯಲ್ಲಿ ನೀವು ಕನಿಷ್ಠವಾಗಿ 100 ರೂಪಾಯಿಂದನೂ ಸ್ಟಾರ್ಟ್ ಮಾಡಿದ್ರೂ ಪ್ರಾರಂಭಿಸಬಹುದು ಈ ಯೋಜನೆನ. ನೀವು ಗರಿಷ್ಠ ಹೂಡಿಕೆಗೆ ನೀವು ಇಷ್ಟೇ ಕಟ್ಟಬೇಕು ಅಂತ ಏನಿಲ್ಲ, ಎಷ್ಟು ಹಣನ ಬೇಕಾದ್ರೂ ನೀವು ಇಷ್ಟಪಟ್ಟವರು ಎಷ್ಟು ಹಣ ಬೇಕಾದರೂ ಈ ಯೋಜನೆಯಲ್ಲಿ ಹೂಡಿಕೆ ಮಾಡಬಹುದು. ಮಿನಿಮಮ್ ಅಂದ್ರೂ ನೀವು 100 ರುಪೀಸ್, ಮ್ಯಾಕ್ಸಿಮಮ್ ನಿಮ್ಗೆ ಎಷ್ಟಾಗುತ್ತೆ ಅಷ್ಟು. ಇಂತಹ ಯೋಜನೆಯನ್ನು, ಸೌಲಭ್ಯವನ್ನು ನೀವೇನಾದರೂ ಪಡ್ಕೋಬೇಕು ಅನ್ನೋದಾದರೆ ನೀವೇನು ಮಾಡಿ, ನಿಮ್ಮ ಹತ್ತಿರದಲ್ಲಿರುವಂತಹ ಪೋಸ್ಟ್ ಆಫೀಸ್ಗೆ ಒಂದ್ಸಲಿ ಭೇಟಿ ಕೊಡಿ. ಒಂದ್ಸಲಿ ಭೇಟಿ ಕೊಟ್ಟು ಈ ಯೋಜನೆ ಬಗ್ಗೆ ನೀಟಾಗಿ ತಿಳ್ಕೊಳ್ಳಿ. Thanks for watching. Subscribe my channel Beautiful Creation Blog. ಹೆಚ್ಚಿನ ವಿಷಯ ತಿಳ್ಕೊಳ್ಳೋಕ್ಕಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank.